ಸ್ನೇಹಿತರೆ, ನಮ್ಮ ಬಡಸ್ತನಕ್ಕೆ ಅಮ್ಮ ಸರ್ಕಾರದಲ್ಲಿ ಹೋರಾಡಿ ಗಿಡದಾಳದಲ್ಲಿ ಅಂತ ಇದೆ ದಬ್ಬೆಗಡದ ಹತ್ರ, ನಮ್ಮೂರಿಂದ ಒಂದು ಆರು ಕಿಲೋಮೀಟ್ರ್, ಅಲ್ಲಿ ದರ್ಖಾಸ್ತು ಜಮೀನು ಸರ್ಕಾರದಿಂದ ಐದು ಎಕರೆ ಕೊಟ್ಟರು. ಬರೀ ಗಿಡಗಳು, ಗಂಟೆಗಳು. ನಮ್ಮಯ್ಯ ಶನಿವಾರ ಭಾನುವಾರ ಆದರೆ ಕರ್ಕೊಂಡು ಹೋಗ್ಬಿಡೋರು. ಗಿಡಗಳು ತಿನ್ನಬೇಕು, ಗಿಡಗಳು ಕಿತ್ತಾಕಬೇಕು, ಮಾಡಬೇಕು, ಅಷ್ಟು ಕೆಲಸ ನಮ್ಮಯ್ಯಂದು. ಒಂದು ಗುಡಿಸ್ಲು ಹಾಕ್ಕೊಂಡ್ವಿ. ಈಶ್ವರ ಅವನಿಗೆ ವ್ಯವಸಾಯ ಅಂದರೆ ತುಂಬ ಇಷ್ಟ.
ಗಿಡ ಕಿತ್ತಾಕು ಅಂದೆ, ಕಿತ್ತಾಕ್ತೀನಿ, ಅದು ಇಷ್ಟೊಂದು ಐತಯ್ಯ, ಇವಾಗೆಲ್ಲ ಕೀಳ್ಬೇಕು ನಾನಯ್ಯ. ಸರಿ ಬಿಡು, ನಾನು ಕೀಳ್ತೀನಿ.
ಒಂದು ದಿವಸ ಶ್ ಕದಬಳ್ಳಿ ಸಂತೆ ಕದಬಳ್ಳಿ ಸಂತೆ ಕರ್ಕೊಂಡು ಹೋದರು. ಅಲ್ಲಿ ಅಪ್ ಅಯ್ಯ ಪುರಿ, ಕಡಲೆಪುರಿ, ಖಾರ ಪುರಿ ತಿನ್ನಿಸಿದ್ರು. ಯಾಕೋ ಹೊಟ್ಟೆ ತುಂಬಲಿಲ್ಲ. ಸಂಜೆ ಬರ್ತಾಯಿದ್ವಿ.
ಅಯ್ಯ.
ನಾನು ಹೊಲ್ಗೆರಳ್ಳಿಗೆ ಹೋಗ್ಬಿಟ್ಟು ರಾಗಿ ತಗೊಂಬತ್ತೀನಿ, ನೀನು ಮನೆಗೆ ಹೋಗು, ಹುಷಾರು.
ಸರಿ ಅಯ್ಯ, ಸರಿ ಅಯ್ಯ.
ಹಾಂ.
ಹ್ಞೂ ಸರಿ.
ಇನ್ನೇನು ಗುಡಿಸ್ಲತ್ರ ಬಂದಾಗ ಇನ್ನೊಂದು ಗುಡಿಸ್ಲಿತ್ತು. ಚೆನ್ನಯ್ಯನ ಮಗಳು ಶಾಂತಿ, ಚೆನ್ನಯ್ಯ ದಲಿತರ ಮನೆ. ಈ ಕಡೆ ನಮ್ಮ ಗುಡಿಸ್ಲು, ಆ ಕಡೆ ದಲಿತರ ಮನೆ ಚೆನ್ನಯ್ಯನ ಗುಡಿಸ್ಲು, ಈ ಕಡೆ ಬೋರ್ಲಿಂಗಯ್ಯನ ಗುಡಿಸ್ಲು. ಮೂರೇ ಗುಡಿಸ್ಲಿದ್ದಿದ್ದು ಕಾಡಲ್ಲಿ. ಆ ಗುಡಿಸ್ಲಲ್ಲಿ ಅಯ್ಯ ಹೋಗಿ ಏನೋ ಒಳಗೆರಳ್ಳಿಗೆ ಹೋಗಿ ತರ್ತೀನಿ, ರಾಗಿ ಹಸಿಟ್ಟು ತರ್ತೀನಿ ಅಂತ ಹೋದರು. ನಾನಿದ್ದೆ. ಶಾಂತಿ ಹಿಂಗೆ ಮುದ್ದೆ ಮಾಡ್ತಿದ್ರು. ಶಾಂತಿ, ಒಂದಿಷ್ಟು ಮುದ್ದೆ ಕೊಡಪ್ಪ. ಅಯ್ಯೋ, ನಾವು ದಲಿತರು ಕಣಲೋ, ನಮ್ಮ ಮನೆಗೆ ಬರಬಾರ್ದು, ನಾವು ಕೊಡಲ್ಲ ಅನ್ನೋಳು. ಅಯ್ಯೋ, ಯಾವ ದಲಿತ, ಯಾವ ಜಾತಿ, ಏನಿಲ್ಲ. ಶಾಂತಿ ಶಾಂತಿ, ನಿನ್ನ ಕೈ ಮುಗಿತೀನಿ, ಒಂದಿಷ್ಟು ಮುದ್ದೆ ಕೊಡು ಶಾಂತಿ ಅಂತ. ಅವಳು ಹಿಂಗೆ ಮಡಿಕೇಲಿ ಹಿಂಗೆ ಅಂತಿದ್ಲು.
ಹಂಗೆ ತೆಗೆದ್ಬಿಟ್ಟು ಸಿಲ್ವರ್ ತಟ್ಟೆ ಇತ್ತು, ನಮಗೆ ತಟ್ಟೆ ಕೊಟ್ಟಿದ್ದು ಸ್ಕೂಲಲ್ಲಿ, ಆ ತಟ್ಟೆಗೆ ಹಿಂಗೆ ಹಾಕ್ಬಿಟ್ಲು. ಸೊಪ್ಪು ಅಲ್ಲೆಲ್ಲ ಕಿತ್ಕೊಂಬಂದಿದ್ದು ಬೇಯಿಸ್ಬಿಟ್ಟಿದ್ರು, ಆ ಸೊಪ್ಪು ಅದ್ರ ಮೇಲೆ ಹಾಕಿದ್ಲು. ಒಂದು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ತಗೊಂಡು ಮುಂದ್ಗಡೆನೆ ಕಟ್ಟೆ ನೀರು ನಿಲ್ಲದು, ಅಲ್ಲೋಗಿ ಕೂತ್ಕೊಂಡು ದಬ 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 ದಬನೆ ತಿಂದೆ ರೀ.
ಶಾಂತಿ, ನೀನು ಮುದ್ದೆ ತುಳಿಸ್ತಾ ಇದ್ದಿ ತಾನೇ, ಗಮ್ಮಂತ ವಾಸನೆ ಬರ್ತೈತೆ, ನನಗೂ ಸ್ವಲ್ಪ ಕೊಡು ಶಾಂತಿ.
ಇಲ್ಲಪ್ಪ, ನಾವು ಕೊಡಲ್ಲಪ್ಪ, ನಾವು ದಲಿತರು, ನಿಮ್ಗೇನಾರು ಊಟ ಕೊಟ್ಟರೆ ನಮ್ಮಪ್ಪ ಬೈತಾರೆ ಅಷ್ಟೆ.
ಹಂಗೆ ಅನ್ಬೇಡ ಶಾಂತಿ, ಹೊಟ್ಟೆ ಭಾಳ ಹಸಿತೈತೆ ಶಾಂತಿ, ಸ್ವಲ್ಪ ಸ್ವಲ್ಪ ಕೊಟ್ಬಿಡು ಶಾಂತಿ.
ಸರಿ ತಗೋ, ಇದರಲ್ಲಿ ಮುದ್ದೆ, ಸೊಪ್ಪು, ಈರುಳ್ಳಿ ಎಲ್ಲ ಐತೆ, ತಗೋ ತಿನ್ಕೊ.
ಸರಿ ಶಾಂತಿ. ಮುದ್ದೆ, ಸೊಪ್ಪು, ಈರುಳ್ಳಿ ಎಲ್ಲ ಐತೆ. ಇವತ್ತು ನಾನು ಹೊಟ್ಟೆ ತುಂಬ ಊಟ ಮಾಡ್ಬೋದಪ್ಪ. ಅಬ್ಬಾ.
ನಿಮ್ಮನ್ನು ನಂಬಿಸ್ಬೇಕು ಅಂತ ಹೇಳ್ತಾ ಇಲ್ಲ, ಅಥವಾ ನೀವು ಒಪ್ಕೋಬೇಕು ಅಂತ ಹೇಳ್ತಾ ಇಲ್ಲ. ನನ್ನ ಜೀವನದಲ್ಲಿ ಆ ಶಾಂತಿ ಆವತ್ತು ದಲಿತ ಕೇರಿಯ ದಲಿತ ಚೆನ್ನಯ್ಯನ ಮಗಳು ಶಾಂತಿ ಮುದ್ದೆ ಕೊಟ್ಟಳು. ಇವತ್ತು ಶಾಂತಿನೂ ಇಲ್ಲ, ಚೆನ್ನಯ್ಯ ಮೊದಲೇ ಇಲ್ಲ. ಅವ್ರು ಕೊಟ್ಟು ಒಂದು ತುತ್ತು ಅನ್ನ ತಿನ್ನಲ್ಲ, ಮುದ್ದೆ ತಿನ್ನಲ್ಲ, ನಾನಿನ್ನೂ ಬದುಕಿದ್ದೀನಿ ಅಂತ. ಇವತ್ತು ಅನ್ನ ಕಿತ್ಕೊಳ್ಳೋರೇ ಜಾಸ್ತಿ, ಅನ್ನ ಕೊಡೋರ್ಗಿಂತ ಅನ್ನ ಕಿತ್ಕೊಳ್ಳೋದೇ ಜಾಸ್ತಿ ರೀ. ಇವತ್ತು ಶಾಂತಿ ನೀನೇ ನನಗೆ ದೇವರು. ಆದರೆ ಜಾತಿಹೀನನ ಮನೆಯು ಜ್ಯೋತಿ ತಾಯೀನವೇ ಜಾತಿ ವಿಜಾತಿ ಎನ್ನಬೇಡ ಅಂತ. ಹಸಿವಿಗೆ ಜಾತಿ ಎಲ್ಲಿದೆ, ಮನಸ್ಪಂದನೆಗೆ ಜಾತಿ ಎಲ್ಲಿದೆ? ಈಗಲೂ ಜಾತಿ ಹೆಸರಿನಲ್ಲಿ ಓಡಾಡ್ತಾರೆ. ಅದಕ್ಕೆ ಒಂದೇ ಈ ಜಗತ್ತಲ್ಲಿ ಮಾನವ ಜಾತಿಗೆ ಶ್ರೇಷ್ಠವಾದದ್ದು. ಮಾನವ ಜಾತಿ ಇದೆಯಲ್ಲ, ಅದಕ್ಕೆ ಹೆಚ್ಚು ಬೆಲೆ ಕೊಡೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.